ನಮಸ್ಕಾರ, ಸುದ್ದಿ ಸರ್ಕಲ್ಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ 11 ವರ್ಷ ಕಳೆಯೋದ್ರಲ್ಲಿದೆ. ಆದರೆ ಇಲ್ಲಿಯವರೆಗೆ ಪ್ರಧಾನಿಯಾದ ನಂತರ ಒಮ್ಮೆಯೂ ಸಹ ತಮ್ಮ ಮಾತೃ ಸಂಸ್ಥೆ RSS ಕಡೆ ಮುಖ ಮಾಡಲಿಲ್ಲ, RSS ಕಚೇರಿಗೆ ಹೋಗಿರ್ಲಿಲ್ಲ. ಆದರೆ ನಿನ್ನೆ ಉಗಾದಿಯ ದಿನ RSS ನಾಗಪುರದಲ್ಲಿರುವಂತಹ RSS ಕಚೇರಿಗೆ ಹೋಗಿ ಅಲ್ಲಿ RSS ನಾಯಕರ ಜೊತೆ ಚರ್ಚೆ ಮಾಡ್ತಾರೆ. RSS ನ ಫೌಂಡರ್ ಫಾದರ್ಸ್ ಏನಿದ್ದಾರೆ, ಅದರ ಸಂಸ್ಥಾಪಕ ನಾಯಕರು, ಅವರ ಸಮಾಧಿಗಳಿಗೆ ಹೋಗಿ ಹೂಗುಚ್ಛ ಇಟ್ಟು ಗೌರವವನ್ನು ಸಲ್ಲಿಸ್ತಾರೆ. ಇಷ್ಟೆಲ್ಲವನ್ನು ಮಾಡಿದ ನಂತರ ಒಂದು ಗುಪ್ತ ಸಮಾಲೋಚನೆ, close to door conversation ಸಹ ನಡೆದಿದೆ ಅನ್ನುವಂತಹದ್ದು ಸುದ್ದಿ. ಹಾಗಾದ್ರೆ ಅಲ್ಲಿ ಏನು ಸುದ್ದಿ ಆಯ್ತು ಅಥವಾ ಏನು ಚರ್ಚೆ ಆಯ್ತು? ಜೊತೆಗೆ 11 ವರ್ಷಗಳು ಅಲ್ಲಿಗೆ ಹೋಗದೇ ಇದ್ದಂತಹ ನರೇಂದ್ರ ಮೋದಿ ಅವರು ಈಗ ಅಲ್ಲಿಗೆ ಹೋಗಬೇಕಾದಂತಹ ಅನಿವಾರ್ಯತೆ ಮೋದಿ ಅವರಿಗೆ ಯಾಕೆ ಬಂತು ಅನ್ನೋದನ್ನ ನಾವು ಚರ್ಚೆ ಮಾಡೋದಾದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಜೆಪಿಯಲ್ಲಿ ಒಂದು ಅಲಿಖಿತವಾದಂತಹ ಒಂದು ಷರತ್ತಿದೆ, ರೂಲ್ಸ್ ಇದೆ. ಅದೇನು ಅಂದ್ರೆ, ನಿಮಗೆ 75 ವರ್ಷ ವಯಸ್ಸಾದ್ರೆ ನೀವು ಆಕ್ಟಿವ್ ಪಾಲಿಟಿಕ್ಸ್ ಇಂದ ಅಥವಾ ಎಲೆಕ್ಟೋರಲ್ ಪಾಲಿಟಿಕ್ಸ್ ಇಂದ, ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿಬೇಕು, ಅಧಿಕಾರದಲ್ಲಿ ಇರೋ ಹಾಗಿಲ್ಲ, ಚುನಾವಣೆಗೆ ಸ್ಪರ್ಧಿಸೋ ಹಾಗಿಲ್ಲ, ನೀವು ಮಂತ್ರಿ ಆಗಿರೋದಕ್ಕೂ ಸಾಧ್ಯ ಇಲ್ಲ, ಪ್ಲಸ್ ಪ್ರಧಾನಮಂತ್ರಿ ಆಗಿರೋದಕ್ಕೂ ಸಹ ನಿಮಗೆ ಅವಕಾಶ ಇಲ್ಲ. ಅದನ್ನೇ ಮುಂದಿಟ್ಕೊಂಡು ಕರ್ನಾಟಕದಲ್ಲಿ ಯಡಿಯೂರಪ್ಪನವರನ್ನ ಇಳಿಸಲಾಯಿತು. ಆನಂತರ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ರವರನ್ನು ಸಹ ಪಕ್ಕಕ್ಕೆ ಸರಿಸಿದ್ರು. ಆದರೆ ಅನಿವಾರ್ಯವಾಗಿ ಅವರನ್ನ ಈಗ ಕೇಂದ್ರ ಸಚಿವ ಸಂಪುಟದಲ್ಲಿ ಇಟ್ಕೊಂಡಿದ್ದಾರೆ. ಹೀಗೆ ಸಾಕಷ್ಟು ನಾಯಕರು, ಹಿರಿಯ ನಾಯಕರು, ಸಂಸ್ಥಾಪಕ ನಾಯಕರಾದಂತಹ ಅದ್ವಾನಿಯಿಂದ ಹಿಡಿದು ಮುರಳಿ ಮನೋಹರ್ ಜೋಶಿಯಿಂದ ಹಿಡಿದು ಪ್ರತಿಯೊಬ್ಬರನ್ನು ಸಹ ಅವರ ವಯಸ್ಸಿನ ಕಾರಣಕ್ಕೆ ಅವರನ್ನ ಪಕ್ಕಕ್ಕೆ ಸರಿಸಲಾಯಿತು. ಈಗ ಈ ವರ್ಷದ ಸೆಪ್ಟೆಂಬರ್ನಲ್ಲಿ ನರೇಂದ್ರ ಮೋದಿ ಅವರು 75 ವರ್ಷಗಳನ್ನ ಕಂಪ್ಲೀಟ್ ಮಾಡ್ತಾರೆ. ಹಾಗಾದ್ರೆ ಆ ಷರತ್ತು ಏನಿದೆಯಲ್ಲ, ಅದು ನರೇಂದ್ರ ಮೋದಿ ಅವರಿಗೂ ಸಹ ಲಾಗು ಆಗುತ್ತಾ, ಅವರು ಸಹ ಅಧಿಕಾರ ಬಿಟ್ಟು ಕೊಡಬೇಕಾಗುತ್ತಾ ಅನ್ನುವಂತಹ ಹಿನ್ನೆಲೆಯಲ್ಲಿ ಅವರು ಅಲ್ಲಿಗೆ ಹೋಗಿದ್ದಾರೆ ಅನ್ನುವಂಥದ್ದು ಸುದ್ದಿ. ಅಲ್ಲಿ ಹೋಗಿ ನಡೆದಾಗ, RSS ಜೊತೆ ಕೂತಾಗ ಅಲ್ಲಿ ನಡೆದಂತಹ ವಿಚಾರಗಳು, ಚರ್ಚೆಗಳು ಎರಡು. ಒಂದು, ನರೇಂದ್ರ ಮೋದಿ ಅವರ ಮುಂದಿನ ಭವಿಷ್ಯ ಏನು, ಅದರಲ್ಲೂ ವಿಶೇಷವಾಗಿ 75 ವರ್ಷ ದಾಟಿದ ನಂತರ ಅವರು ಏನ್ ಮಾಡಬೇಕು. ಎರಡನೇದು, ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನ ಬಹಳ ತಿಂಗಳಿಂದ, ಬಹಳ ವರ್ಷಗಳಿಂದ ಇನ್ನೇನು ಈಗ ಬದಲಾಯಿಸ್ತಾರೆ, ಆಗ ಬದಲಾಯಿಸ್ತಾರೆ ಅಂತ JP Nadda ಅವರನ್ನ ಎಕ್ಸ್ಟೆನ್ಷನ್ ಮೇಲೆ ಎಕ್ಸ್ಟೆನ್ಷನ್ ಕೊಡ್ತಾನೆ ಹೋಗ್ತಿದ್ದಾರೆ. ಆದ್ರೆ ಒಳ್ಳೆಯ ಕ್ಯಾಂಡಿಡೇಟ್ ಅನ್ನ ಅವರಿಗೆ ರೀಪ್ಲೇಸ್ಮೆಂಟ್ ಮಾಡೋದಕ್ಕೆ ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ RSS ಮತ್ತು ಬಿಜೆಪಿಯ ನಡುವೆ ಒಮ್ಮತ ಮೂಡ್ತಾ ಇಲ್ಲ. ಆ ಎರಡೂ ವಿಚಾರಗಳನ್ನ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಮುಂದೆ ಯಾರಾಗಬೇಕು, ಪ್ಲಸ್ ನರೇಂದ್ರ ಮೋದಿ ಅವರು 75 ವರ್ಷ ಆದ್ಮೇಲೂ ಸಹ ಪ್ರಧಾನಮಂತ್ರಿಗಳಾಗಿ ಮುಂದುವರಿಬೇಕಾ, ಅದರ ಜೊತೆಗೆ 2029ರ ಚುನಾವಣೆ ಏನಿದೆಯಲ್ಲ ಆಗಲೂ ಸಹ ನರೇಂದ್ರ ಮೋದಿ ಅವರು ಪ್ರಧಾನಿ ಅಭ್ಯರ್ಥಿಯಾಗಿ ಮುಂದಕ್ಕೂ ಹೋಗಬೇಕಾ ಅನ್ನೋದು ಈಗ ಅಲ್ಲಿ ನಡೆದಿರುವಂತಹ ಚರ್ಚೆ. 11 ವರ್ಷ ಆ ಕಡೆ ಮುಖ ಮಾಡದ ನರೇಂದ್ರ ಮೋದಿ ಅವರು ಈಗ ಹೋಗಬೇಕಾಯ್ತು. ಯಾಕೆಂದ್ರೆ ಕಳೆದ ವರ್ಷ ನಿಮಗೆ ಗೊತ್ತೇ ಇದೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 300 ಚಿಲ್ಲರೆ ಸ್ಥಾನಗಳಿಂದ 240ಕ್ಕೆ ಬಂದಿಳಿಯಿತು. ಅದು ಮುಖ್ಯ ಕಾರಣ. RSS ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ತು, ಯಾಕಂದ್ರೆ ಅವರಿಗೆ ಅಸಮಾಧಾನ ಇತ್ತು ಬಿಜೆಪಿಯ ನಾಯಕರು, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ RSS ಅನ್ನ ಕೇಳದೆ ಒಂದಷ್ಟು ನಿರ್ಧಾರಗಳನ್ನ ಚುನಾವಣಾ ವಿಚಾರದಲ್ಲಿ ತೆಗೆದುಕೊಂಡ್ರು ಅನ್ನುವಂತಹದ್ದು. ಆಯ್ಕೆಯಾಗಿರ್ಬೋದು, ಅಂದ್ರೆ ಅಭ್ಯರ್ಥಿಗಳ ಆಯ್ಕೆಯಾಗಿರ್ಬಹುದು, ಒಂದಷ್ಟು ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸಿದ್ದಿರಬಹುದು. ಇಡೀ ಚುನಾವಣಾ ಸ್ಟ್ರಾಟಜಿ ಏನಿದೆ ಅದರಲ್ಲಿ RSS ಅನ್ನ ಪರಿಗಣನೆಗೆ ತೆಗೆದುಕೊಳ್ಳಿಲ್ಲ ಅನ್ನೋದು RSS ನ ದೊಡ್ಡ ಆಪಾದನೆ. ಆ ಕಾರಣಕ್ಕಾಗಿ RSS ಸ್ವಲ್ಪ ದೂರ ಉಳಿಯಿತು. ಅದರ ಎಫೆಕ್ಟೇ ನೋಡಿ ನಿಮಗೇನಾಯ್ತು ಅನ್ನುವಂಥದ್ದನ್ನ ತೋರಿಸೋದಕ್ಕೆ RSS ಆಗಲೇ ಒಂದು ಸಭೆ ಮಾಡಿತ್ತು. 2-3 ಕಡೆ RSS ನ ಮುಖ್ಯಸ್ಥರು ಮೋಹನ್ ಭಾಗವತ್ ಸೇರಿದಂತೆ RSS ನ ಇತರೆ ನಾಯಕರು ಸಹ ಮೋದಿಯವರನ್ನೇ ಪರೋಕ್ಷವಾಗಿ ಟೀಕೆ ಮಾಡಿದ್ರು, RSS ಇಲ್ಲದೆ ಬಿಜೆಪಿ ಇಲ್ಲ ಅಂತ. ಆದ್ರೆ ನಡ್ಡಾ ಅವರು ಪ್ರಚಾರದ ಸಂದರ್ಭದಲ್ಲಿ ಅಥವಾ ಚುನಾವಣೆಗಳ ಸಂದರ್ಭದಲ್ಲಿ ಒಂದು ಖಾಸಗಿ ವಾಹಿನಿಗೆ ಕೊಟ್ಟಂತಹ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ಬಿಜೆಪಿ ಈಗ ಇಂಡಿಪೆಂಡೆಂಟ್ ಆಗಿದೆ, ನಮಗೆ ಬಿಜೆಪಿಗೆ RSS ನ ಅವಶ್ಯಕತೆ ಇಲ್ಲ ಅನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಆ ಎಲ್ಲದರ ಹಿನ್ನೆಲೆಯಲ್ಲಿ RSS ತೋರಿಸ್ಕೊಡ್ತು, ಬಿಜೆಪಿ ನಾವಿಲ್ಲದೆ ಇಲ್ಲವೇ ಇಲ್ಲ, ನಾವು ಹುಟ್ಟಿ ಹಾಕಿದಂತಹ ಪಕ್ಷ ಬಿಜೆಪಿ, ಅದು ನಮ್ಮ ಬೆಂಬಲ ಇಲ್ಲದೆ ಜೀವಂತವಾಗಿರೋದಕ್ಕೆ ಅಥವಾ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ. ಅದೇ ತರ ಮಹಾರಾಷ್ಟ್ರ ಮತ್ತು ಹರಿಯಾಣ ಚುನಾವಣೆಗಳ ಸಂದರ್ಭಕ್ಕೆ ಬಂದಾಗ ಅದು ವಾಪಸ್ ಸಪೋರ್ಟ್ ಅನ್ನು ಕೊಡ್ತು. RSS ಕಾರ್ಯಕರ್ತರು ಬೀದಿಗಿಳಿದ್ರು, ಮನೆ ಮನೆಗೂ ಹೋದ್ರು, ಒಂದಷ್ಟು ಕೆಲಸ ಮಾಡಿದ್ರು. ಅದರ ಫಲಿತಾಂಶಗಳು ನಿಮಗೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಸರ್ಪ್ರೈಸ್ಡ್ ವಿನ್ ಅಂತ ಏನ್ ಕರಿತೀವಿ ಬಿಜೆಪಿಗೆ ದೊರಕ್ತು. ಅದನ್ನ ಮುಂದಿಟ್ಕೊಂಡು ಅದೆಲ್ಲವನ್ನು ಪರಿಶೀಲನೆ ಮಾಡಿದ ನಂತರ ಈಗ ನರೇಂದ್ರ ಮೋದಿ ಅವರು ಹೇಗಾದರೂ ಮಾಡಿ RSS ಅನ್ನು ಮತ್ತೆ ಮನವೊಲಿಸಬೇಕು, ಹೋಗಿ ಒಂದು ಸಲಾಂ ಹೊಡೆದು ಬಿಡೋಣ ಅಂತ ನಿನ್ನೆ ಅಲ್ಲಿಗೆ ಹೋಗಿದ್ದಾರೆ.
ಇನ್ನು ಅಲ್ಲಿಗೆ ಹೋಗಿ ನರೇಂದ್ರ ಮೋದಿ ಅವರು ಹೇಳಿದಂಥದ್ದೇನು, 75 ವರ್ಷಗಳು ತುಂಬಿದ ತಕ್ಷಣನೇ ಅನ್ನುವಂತಹದ್ದು ಚರ್ಚೆಗೆ ಬರದೇ ರಂಗ ನೋಡ್ಕೊಳ್ಬೇಕು. ಯಾಕೆಂದ್ರೆ ಸದ್ಯಕ್ಕೆ ಬಿಜೆಪಿಗೆ ನನ್ನ ನಾಯಕತ್ವ ಅಥವಾ ನಾನು ಪ್ರೈಮ್ ಮಿನಿಸ್ಟರ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇಲ್ಲದೆ ಹೋದ್ರೆ ಪಕ್ಷಕ್ಕೆ ದೊಡ್ಡ ನಷ್ಟ ಉಂಟಾಗುತ್ತೆ ಅನ್ನೋದನ್ನ ತಮ್ಮ ಪರವಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತಾರೆ. ಜೊತೆಗೆ ಸಾಧ್ಯ ಆದರೆ 2029ರ ಚುನಾವಣೆಯಲ್ಲೂ ಸಹ ನಾನೇ ಬಿಜೆಪಿ ಅಭ್ಯರ್ಥಿ ಆಗಬೇಕು, ಗೆದ್ದರೆ ನಾನೇ ಪ್ರಧಾನಮಂತ್ರಿಯಾಗಿ ಮುಂದುವರಿಯಬೇಕು. ಯಾಕಂದ್ರೆ ನರೇಂದ್ರ ಮೋದಿ ಅವರಿಗೆ ಕಳೆದ ಸುಮಾರು ವರ್ಷಗಳಿಂದ ಇಲ್ಲೊಂದು 10-11 ವರ್ಷ, ಅಲ್ಲೊಂದು 11 ವರ್ಷ ಮುಖ್ಯಮಂತ್ರಿಗಳಾಗಿ ಎಲ್ಲವೂ ಸೇರಿ ಸುಮಾರು 20-22 ವರ್ಷಗಳಿಂದ ಅವರು ಅಧಿಕಾರದಲ್ಲಿ ಇದ್ದೇ ಅಭ್ಯಾಸ. ಅದನ್ನ ಬಿಟ್ಟು ಕೊಡೋದಕ್ಕೆ ನರೇಂದ್ರ ಮೋದಿ ಅವರಿಗೆ ಅಷ್ಟು ಸುಲಭಕ್ಕೆ ಸಾಧ್ಯ ಇಲ್ಲ. ಆದರೆ RSS ಹೇಳುತ್ತೆ ನೆಕ್ಸ್ಟ್ ಲೆವೆಲ್ ನಾಯಕರನ್ನ ಬೆಳೆಸಬೇಕಾಗತ್ತೆ, ಬಿಜೆಪಿಗೆ ಹೊಸ ನಾಯಕತ್ವ ಬೇಕಾಗಿದೆ ಅನ್ನುವಂತಹದ್ದು. ಹೊಸ ನಾಯಕತ್ವ ಅಂದ ತಕ್ಷಣನೇ ಇನ್ನೊಂದು ಚರ್ಚೆ ಆಗಿದ್ದಂತಹದ್ದು ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂಥದ್ದು. ರಾಷ್ಟ್ರೀಯ ಅಧ್ಯಕ್ಷರು ಆಗಬೇಕಾಗಿರುವಂತಹದ್ದು RSS ಬೆಂಬಲಿತ ವ್ಯಕ್ತಿನ ಇಲ್ಲ ಪಕ್ಷದ ಆಯ್ಕೆನ. ಪಕ್ಷದ ಆಯ್ಕೆಯಲ್ಲಿ 4-5 ಹೆಸರುಗಳಿದ್ದಾವೆ. ಅವರೆಲ್ಲರೂ ಸಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಏನು ಈಗ JP Nadda ಅವರು ಎಲ್ಲವನ್ನೂ ಅವರಿಬ್ಬರನ್ನ ಕೇಳಿ ಮಾಡ್ತಾರೋ ಆ ರೀತಿಯಾದಂತಹ ಮನಸ್ಥಿತಿಯಾದಂತಹ ವ್ಯಕ್ತಿಗಳು. ಆದರೆ RSS ಇವರಿಬ್ಬರ ಮಾತು ಕೇಳದ ಒಬ್ಬ ವ್ಯಕ್ತಿಯನ್ನ, RSS ಮಾತು ಕೇಳುವ ವ್ಯಕ್ತಿಯನ್ನ, ಸಂಘ ಪರಿವಾರಕ್ಕೆ ಒಪ್ಪಿಗೆ ಆಗುವ ವ್ಯಕ್ತಿಯನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು. RSS ಮನಸ್ಸಿನಲ್ಲಿರೋದು ಶಿವರಾಜ್ ಸಿಂಗ್ ಚೌಹಾಣ್ ರವರು. ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಏನು ಮಧ್ಯಪ್ರದೇಶ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದು ಕೇಂದ್ರ ಮಂತ್ರಿಮಂಡಲದಲ್ಲಿ ಈಗ ನಮ್ಮ ಮೋದಿಯವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಕಾರಣನೇ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮುಂದೊಂದು ದಿನ ತಮಗೆ ಚಾಲೆಂಜರ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ. ಆದ್ರೆ RSS ಹೇಳ್ತಾ ಇದೆ ಅವರೇ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಸೂಕ್ತ ವ್ಯಕ್ತಿ. ಯಾಕೆಂದ್ರೆ ಅವರು RSS ಅನ್ನ ಎಲ್ಲಾ ರೀತಿಯಿಂದಲೂ ಸಹ ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಹತ್ರ ಚರ್ಚೆ ಮಾಡಿ ಅವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಂತಹ ಪ್ರಮೇಯ ಇರುತ್ತೆ. ಆದರೆ ನೀವು ಹೇಳ್ತಾ ಇರುವಂತಹ ವ್ಯಕ್ತಿಗಳು ನಿಮ್ಮ ಮಾತನ್ನ ಮಾತ್ರ ಕೇಳ್ತಾರೆ ಅನ್ನುವಂಥದ್ದು ನಿನ್ನೆ ನಡೆದಿರುವಂತಹದ್ದು ಸೂಕ್ಷ್ಮವಾದಂತಹ ಚರ್ಚೆ. ಅದು ಇಂಡೋರ್ ಚರ್ಚೆಗಳು, ನಮಗೆ ಒಂದಷ್ಟು ಮಾಹಿತಿ ಬಂದಿರೋದು. ಹಾಗಾದ್ರೆ ಈ RSS Narendra Modi ಅವರ ರಿಟೈರ್ಮೆಂಟ್ ಬಗ್ಗೆ ಏನು ಹೇಳ್ತು ಅನ್ನೋದಾದ್ರೆ, ಈ ಅವಧಿಯನ್ನ ಮುಗಿಸಿಕೊಳ್ಳಿ, ಆದ್ರೆ 29ಕ್ಕೆ ಹೊಸ ನಾಯಕರು ಬಂದೇ ಬರ್ತಾರೆ ಅನ್ನುವಂತಹ ಸೂಚನೆಯನ್ನ, ಅಪ್ಪಣೆಯನ್ನ ನರೇಂದ್ರ ಮೋದಿ ಅವರಿಗೆ ಸ್ಪಷ್ಟವಾಗಿ RSS ಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಎನಫ್ is enough, ನಿಮ್ಮನ್ನ ಸಾಕಷ್ಟು ನಾವು ಸಹಿಸಿಕೊಂಡಿದ್ದೀವಿ.
ಇನ್ನು ನಿಮ್ಮ ನಾಯಕತ್ವ ಮುಂದುವರೆದ್ರೆ ಪಕ್ಷಕ್ಕೆ ಅಪಾಯ ಇದೆ, ನಮ್ಮ ಸಂಘ ಪರಿವಾರದ ಅಜೆಂಡಾಗೆ ಅಪಾಯ ಇದೆ, ಮುಂದಿನ ನಾಯಕತ್ವವನ್ನು ಬೆಳೆಸಬೇಕಾದ ಅನಿವಾರ್ಯತೆ ನಮಗಿದೆ. ಹಾಗಾಗಿ ಈಗ 75 ವರ್ಷ ತುಂಬಿದರೂ ಸಹ ಈ ಒಂದು ಅವಧಿ ಏನಿದೆ 2029ರವರೆಗೆ, ಅಲ್ಲಿಯವರೆಗೆ ನೀವು ನಿಭಾಯಿಸಿಕೊಂಡು ಹೋಗಿ, ಆ ನಂತರವಂತೂ ನೀವು ಬಿಟ್ಕೊಡ್ಲೇಬೇಕು ಅನ್ನುವಂಥದ್ದನ್ನ ಹೇಳಿದೆ. ಅದನ್ನ ನರೇಂದ್ರ ಮೋದಿ ಅವರು ಸಹ ಆಲ್ಮೋಸ್ಟ್ ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡಿದ್ದಾರೆ ಅನ್ನುವಂಥದ್ದು ನಮಗೆ ಬರ್ತಿರುವಂತಹ ಮಾಹಿತಿ. ಸೊ ಮುಂದಿನ ದಿನಗಳಲ್ಲಿ ಈ ಎಲ್ಲ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದಕ್ಕೆ ನಮಗೆ ಒಂದು ಸ್ಪಷ್ಟತೆ ಸಿಗುತ್ತೆ. ಯಾಕಂದ್ರೆ ಸೆಪ್ಟೆಂಬರ್ ಏನು ದೂರ ಇಲ್ಲ, ಇನ್ನೊಂದು 4-5 ತಿಂಗಳು ಅಷ್ಟೇನೆ. ಸೆಪ್ಟೆಂಬರ್ ತಿಂಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಮುಂದಿನ ಹಾದಿ ಏನು ಬಿಜೆಪಿದು. ಸೆಪ್ಟೆಂಬರ್ನಲ್ಲಿ ಏನಾದರೂ ನರೇಂದ್ರ ಮೋದಿ ಅವರು ಕೆಳಗೆ ಇಳಿಯೋದಾದ್ರೆ 75 ವರ್ಷದ ಶಿಸ್ತು ಪಾಲನೆ ಅನ್ನೋ ಒಂದು ರೀತಿ ಅಘೋಷಿತವಾದಂತಹ ಶಿಸ್ತುಬದ್ಧವಾದಂತಹ ಷರತ್ತು ನಿಯಮ ಏನಿದೆ ಅದು ಪಾಲನೆ ಆದಂಗಾಗತ್ತೆ. ಇಲ್ಲದೆ ಹೋದರೆ ನರೇಂದ್ರ ಮೋದಿ ಅವರಿಗೆ ಎಕ್ಸೆಂಪ್ಷನ್ ಅಂತ ಕೊಟ್ಟರು ಸಹ 2029ರ ಚುನಾವಣೆ ವೇಳೆಗೆ ಹೊಸ ನಾಯಕತ್ವಕ್ಕೆ ಬಿಜೆಪಿ ರೆಡಿಯಾಗಬೇಕಾಗುತ್ತೆ. ಆ ಹೊಸ ನಾಯಕತ್ವಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ಇದೆ. ಅಮಿತ್ ಶಾ ಇಂದ ಹಿಡಿದು ಯೋಗಿ ಆದಿತ್ಯನಾಥ್ ವರೆಗೆ ಮಧ್ಯದಲ್ಲಿ 4-5 ಜನ ಬರ್ತಾರೆ. ಸೊ ಅದೆಲ್ಲ ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕು. ಇದು ನಿನ್ನೆ ನರೇಂದ್ರ ಮೋದಿ ಅವರು RSS ಕಚೇರಿ, ನಾಗಪುರದಲ್ಲಿರುವಂತಹ RSS ಕಚೇರಿಗೆ ಹೋದಾಗ ನಡೆದಿರುವಂತಹ ಚರ್ಚೆಯ ಒಂದಷ್ಟು ನಮಗೆ ಬಂದಿರುವ ಮಾಹಿತಿ. ಸೊ ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಇದು ನನ್ನ ಹೊಸ ಪ್ರಯತ್ನ Suddi Circle ಅನ್ನುವಂಥದ್ದು. suddicircle.net ಅಂತ ನಮ್ಮದು ವೆಬ್ಸೈಟ್ ಸಹ ಇದೆ, ಅಲ್ಲಿಯೂ ಸಹ ನೀವು ಸುದ್ದಿಗಳನ್ನು ಓದಬಹುದು. ಈ ವಿಡಿಯೋವನ್ನ ಈ ಚಾನೆಲ್ನಲ್ಲಿ ನೋಡಿ, ಈ ಚಾನೆಲನ್ನು ದಯವಿಟ್ಟು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಮ್ಮ ಸ್ನೇಹಿತರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಆ ಮೂಲಕ ನನ್ನ ಈ ಪ್ರಯತ್ನ ಏನಿದೆ, ನಿರ್ಭೀತ ಪತ್ರಕರ್ತರಾಗಿ ನಾವು ಸತ್ಯವನ್ನ ಜನಕ್ಕೆ ಹೇಳುವಂತಹ ಪ್ರಯತ್ನವನ್ನು ನಾನು ಏನು ಮಾಡ್ತಾ ಇದ್ದೀನಿ, ಅದಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನೋಡ್ತಾ ಇರಿ Suddi Circle. ನಮಸ್ಕಾರ.